ರಾಷ್ಟ್ರೀಯ ಹೆದ್ದಾರಿಗಳು ಲೂಟಿಕೋರರ ತಾಣಗಳಾಗುತ್ತಿವೆ. ಇಂಥದ್ದೊಂದು ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹೌದು, ಟೋಲ್ ಹೆಸರಿನಲ್ಲಿ ಈಗ ರಸ್ತೆಗಳಲ್ಲಿ ನಿರಾತಂಕವಾಗಿ ಹಗಲು ದರೋಡೆ ನಡೆಸಲಾಗ್ತಾ ಇದೆ. ಸರ್ಕಾರಗಳ ನಿಯಮ ಹಾಗೂ ಆದೇಶಗಳನ್ನು ಗಾಳಿಗೆ ತೂರುತ್ತಿರುವ ಕಂಪನಿಗಳು ನಿಯಮ ಬಾಹಿರ ಟೋಲ್ ಮೂಲಕ ನೂರಾರು ಕೋಟಿ ರೂಪಾಯಿ ದೋಚುತ್ತಿರುವ ಆರೋಪಗಳು ನಿತ್ಯ ಕೇಳಿ ಬರ್ತಾನೆ ಇದ್ದಾವೆ. ಕೆಲವೊಮ್ಮೆ ಟೋಲ್ ಸುಲಿಗೆಯಿಂದ ಸಿಟ್ಟಿಗೆದ್ದ ಜನರು ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದೂ ಉಂಟು. ಜನರ ಪ್ರತಿಭಟನೆಗಳಿಗೂ ಹೆದರದೆ ಸರ್ಕಾರದ ಬೆಂಬಲಿರುವ ಕಂಪನಿಗಳು ಜನಸಾಮಾನ್ಯರ ಜೇಬಿಗೆ ಕೈ ಹಾಕುವ ಕೆಲಸವನ್ನ ಮುಂದುವರಿಸುತ್ತಲೇ ಇವೆ. ಈಗ ಉಡುಪಿ ಜಿಲ್ಲೆಯ ಪಡುಬಿದ್ರಿ-ಕಾರ್ಕಳ ರಾಜ್ಯ ಹೆದ್ದಾರಿ 1ರ ಕಂಚಿನಡ್ಕ ಭಾಗದಲ್ಲಿ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ಆದೇಶದ ಅನುಗುಣವಾಗಿ ಟೋಲ್ ಗೇಟ್ ನಿರ್ಮಾಣವಾಗ್ತಾ ಇದೆ. ಇದೇ ಅಕ್ಟೋಬರ್ 16ರಿಂದ ಜನರ ಸುಲಿಗೆ ಮಾಡಲು ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಗುತ್ತಿಗೆದಾರರ ಸಂಸ್ಥೆಯೊಂದು ಇತ್ತೀಚೆಗೆ ಭೂಮಿ ಪೂಜೆ ನಡೆಸಿ ಟೋಲ್ ಗೇಟ್ ಕಾಮಗಾರಿಗೆ ಮುಂದಾಗಿತ್ತು. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರು ಮತ್ತು ಪರಿಸರವಾದಿಗಳು ಅವೈಜ್ಞಾನಿಕ ಟೋಲ್ ಗೇಟ್ ಕಾಮಗಾರಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಸಣ್ಣ ಪುಟ್ಟ ಪ್ರತಿಭಟನೆಗಳಿಗೆ ಗುತ್ತಿಗೆದಾರರ ಸಂಸ್ಥೆ ಮಣಿಯುವುದಿಲ್ಲ ಎಂದು ಅರಿತ ಮುಖಂಡರು ಪಡುಬಿದ್ರಿ ಉದಯಾದ್ರಿ ದೇವಸ್ಥಾನದ ಬಳಿ ಸಭೆ ನಡೆಸಿ ಆಗಸ್ಟ್ 24ಕ್ಕೆ ಟೋಲ್ ಗೇಟ್ ವಿರುದ್ಧ ಬೃಹತ್ ಜನಾಂದೋಲನ ರೂಪಿಸುವ ತೀರ್ಮಾನ ಕೈಗೊಂಡರು. ಈ ಬಗ್ಗೆ eedina.com ಜೊತೆ ಮಾತನಾಡಿದ್ದ ಹೋರಾಟಗಾರ ದೀಪಕ್ ಕಾಮತ್ ಕಾಂಜರ್ಕಟ್ಟೆ, ಕಂಚಿನಡ್ಕ ಪ್ರದೇಶದಲ್ಲಿ ಸುಂಕ ವಸೂಲಾತಿ ಕೇಂದ್ರ ನಿರ್ಮಾಣಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡೋದಿಲ್ಲ. 40 ಹಳ್ಳಿಗಳ ಜನರು ಸೇರಿಕೊಂಡು ಜನಾಂದೋಲನದ ಮೂಲಕ ಉಗ್ರ ಹೋರಾಟ ಮಾಡಲು ನಾವು ಸಿದ್ಧರಿದ್ದೇವೆ ಎನ್ನುವ ಎಚ್ಚರಿಕೆ ನೀಡಿದ್ದಾರೆ.
ಬಹುಶಃ ತುಂಬ ಬೇಸರ ಆಗ್ತಿದೆ. ಇಷ್ಟು ಸಣ್ಣ ರೋಡಿಗೆ ಆ ಟೋಲನ್ನು ಹಾಕಿ ನಮ್ಮ ಜನಜೀವನವನ್ನು ಒಂದು ನರಕವನ್ನಾಗಿ ಮಾಡಿಸ್ತಾರಲ್ಲ, ಯಾಕೆ ಇವರಿಗೆ ಇನ್ನೂ ಕೂಡ ಈ ಒಂದು ದಾರ್ಶ್ಯ? ಆದ್ದರಿಂದ ಸರ್ಕಾರಗಳು ಈ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಂಡು ದಯವಿಟ್ಟು ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಮಯಾವಕಾಶವನ್ನು ತಗೊಳ್ಳದೆ ದಯವಿಟ್ಟು ಈ ಟೋಲನ್ನು ಇಲ್ಲಿಂದ ರಿಮೂವ್ ಮಾಡಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಬೃಹತ್ ಪ್ರತಿಭಟನೆಗಳು ನಡೆದರೆ ಅಥವಾ ಏನಾದರೂ ಗಲಭೆಗಳು ಸಂಭವಿಸಿದರೆ ಅದಕ್ಕೆ ಜಿಲ್ಲಾಡಳಿತವೇ ಕಾರಣ ಅನ್ನುವಂಥದ್ದನ್ನು ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇವೆ.
ಹೋರಾಟಗಾರ ವಕೀಲರೂ ಆದ ಬೆಳ್ಮನ್ ಸರ್ವಜ್ಞ ತಂತ್ರಿ ಮಾತನಾಡಿ, ಬುದ್ಧಿವಂತರ ಜಿಲ್ಲೆಯ ಜನರನ್ನ ಸರ್ಕಾರ ಮೂರ್ಖರನ್ನಾಗಿಸಲು ಹೊರಟಿದೆ. ಜನರ ಜೇಬಿಗೆ ಕತ್ತರಿ ಹಾಕಿ ಲೂಟಿ ಹೊಡೆಯುವ ಜನವಿರೋಧಿ ಕಂಚಿನಡ್ಕ ಟೋಲ್ ಗೇಟ್ ನಿರ್ಮಾಣ ಇಲ್ಲಿಗೆ ನಿಲ್ಲಬೇಕು ಅಂತ ಒತ್ತಾಯಿಸಿದ್ದಾರೆ.
ಸುಮಾರು 40 ಹಳ್ಳಿಗಳ ಜನತೆ, ವ್ಯಾಪಾರಸ್ಥರು, ಉದ್ಯಮದವರು, ನಾಗರಿಕರು, ಉದ್ಯೋಗವನ್ನು ಅರಸಿಕೊಂಡು ಬೇರೆ ಕಡೆ ಹೋಗುವವರು ಇದೇ ರಸ್ತೆಯನ್ನು ಅವಲಂಬಿಸಿದ್ದೇವೆ. ಅದರಿಂದಾಗಿ 40 ಹಳ್ಳಿಯ ಜನತೆ ಅವಲಂಬಿತವಾಗಿರುವಂಥ ಈ ರಾಜ್ಯ ಹೆದ್ದಾರಿಯಲ್ಲಿ ಯಾವುದೇ ಕಾರಣಕ್ಕೂ ಸುಂಕ ವಸೂಲಾತಿ ಕೇಂದ್ರಕ್ಕೆ ಅವಕಾಶವನ್ನು ಕೊಡುವುದಿಲ್ಲ. ರಾಜ್ಯ ಸರ್ಕಾರ ಈ ಕೂಡಲೇ ಈ ಪ್ರಸ್ತಾವನೆಯನ್ನು ಹಿಂಪಡೆಯಬೇಕು. ತಪ್ಪಿದಲ್ಲಿ ಮುಂದೆ ಬಹಳ ದೊಡ್ಡ ಜನಾಂದೋಲನದ ಮೂಲಕ ಉಗ್ರ ಹೋರಾಟವನ್ನು ಮಾಡುವುದರ ಮೂಲಕ ನಾವು ಈ ಟೋಲ್ ವಿರೋಧಿ ಹೋರಾಟವನ್ನು ಮತ್ತಷ್ಟು ಉಗ್ರ ಸ್ವರೂಪಕ್ಕೆ ನಾವು ಕೊಂಡೋಗಬೇಕಾಗತ್ತೆ.
ಈ ರಸ್ತೆಯು ಒಂದು ಟೋಲ್ ಹಾಕಲಿಕ್ಕೆ ವಿನ್ಯಾಸ ಆಗಲಿಲ್ಲ. ಇದರ ವಿನ್ಯಾಸದಲ್ಲಿ ತುಂಬ ಕೊರತೆಗಳಿವೆ. 6 ಬ್ಲ್ಯಾಕ್ ಸ್ಪಾಟ್ಗಳಿವೆ, 2 ಅಪಾಯಕಾರಿ ಸೇತುವೆಗಳಿವೆ. ಒಂದು ವರ್ಷಕ್ಕೆ ಕಮ್ಮಿ ಅಂದರೆ ಒಂದು 50ರಿಂದ 60 ಜನ ಅಪಘಾತದಲ್ಲಿ ಇಲ್ಲಿ ಸಾಯ್ತಾ ಇದ್ದಾರೆ. ಯಾಕಂದರೆ because of the design, ರಚನೆ. ಇದನ್ನು ರಚನೆ ಮಾಡಿದ ಸ್ಕಾಟ್ ವಿಲ್ಸನ್ ಎನ್ನುವ ಬೆಂಗಳೂರಿನ ಸಂಸ್ಥೆ, ಇದನ್ನು ಡೆವಲಪ್ ಮಾಡಿದ ಕರ್ನಾಟಕದ ಸಂಸ್ಥೆ Karnataka State Highway Improvement Project ಅಂತೇಳಿ, ಕೆಶಿಪ್ ಅಂತೇಳಿ, ಮತ್ತು ಇದರದ್ದು ಕನ್ಸ್ಟ್ರಕ್ಷನ್ ಮಾಡಿದ RNS infrastructure. ಉತ್ತಮವಾದ ಕ್ವಾಲಿಟಿಯ ರಸ್ತೆಯನ್ನು ಕೊಟ್ಟಿದ್ದಾರೆ. ಆದರೆ ರಚನೆಯನ್ನು ಮಾತ್ರ ಅವರಿಗೆ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನೂರಾರು ಅಪಘಾತಗಳಾಗ್ತವೆ, ಸಾವಿರಾರು ಜನ ಇಲ್ಲಿ ಸಾಯ್ತಾ ಇದ್ದಾರೆ. ಆದರೂ ಕೂಡ ಅದರನ್ನು ಯಾವುದಕ್ಕೂ ತಗೊಳ್ಳದೆ ಇವರು ಟೋಲ್ ಹಾಕಲಿ ಹೊರಟಿದ್ದಾರೆ. ಅದೇ ರೀತಿ ನೋಡಿ, ಕಳೆದ 3 ವರ್ಷದಿಂದ ಇದರದ್ದು ಫೇವರ್ ಫಿನಿಶ್ ಮಾಡಲಿಲ್ಲ, ಇದರದ್ದು ಬುಷ್ ಕಟ್ಟಿಂಗ್ ಮಾಡಲಿಲ್ಲ, ನೀರಿಗೆ ಹೋಗಲಿಕ್ಕೆ ಟ್ರೆಂಚ್ ಕಟ್ಟಿಂಗ್ ಏನು ಕೊಡಲಿಲ್ಲ. ಅದರಲ್ಲೇ ಜನರು ಈಗಾಗಲೇ ಸಾಯ್ತಾ ಇದ್ದಾರೆ. ಸೊ ಮುಂದಿನ ದಿನದಲ್ಲಿ ಟೋಲು ಬಿಟ್ಟು ಟಾಯ್ಲೆಟ್ ಕಟ್ಟುವುದು ಇಲ್ಲಿ ಒಳ್ಳೆಯದು. ಯಾಕಂದರೆ ಹೆಂಗಸರಿಗೆ ಇಲ್ಲಿ ಟಾಯ್ಲೆಟ್ನ ವ್ಯವಸ್ಥೆಯೂ ಇಲ್ಲ. ಟೋಲು ಬಿಡಿ, 2 ಟಾಯ್ಲೆಟ್ ಕಟ್ಟಿ ಅನ್ನೋ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ನಾನು ಪಡುಬಿದ್ರಿ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಈ ಒಂದು ಟೋಲು ಬಗ್ಗೆ ನಮ್ಮ ಇಡೀ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಪಕ್ಷಾತೀತವಾಗಿ ನಾವು ಅದಕ್ಕೆ ವಿರುದ್ಧವಾಗಿದ್ದೇವೆ. ಇದರಿಂದ ಆಗುವಂಥ ಅನಾಹುತಗಳು ನಾವು ಏನಂತ ಆಲ್ರೆಡಿ ನೋಡಿದ್ದೇವೆ. ನಾವು ಹೆಜಮಾಡಿಯಲ್ಲಿ ಟೋಲ್ ಆದಾಗ, ಸುರತ್ಕಲ್ ಟೋಲ್ ಆದಾಗ ಕೂಡ ನಾವು ಆ ಎಲ್ಲ ಪ್ರತಿಭಟನೆಗಳಿಗೆ ನಾವು ಹೋಗಿ ಅಲ್ಲಿ ಅಹೋರಾತ್ರಿ ಮಾಡಿದ ಒಂದು ಫಲದಿಂದ ಅದು ಆಯಿತು. ಅದೇ ಥರ ನಾವು ಈ ಭಾಗದಲ್ಲಿ ಟೋಲ್ ಆದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ.
ಸಾರ್ವಜನಿಕರಿಗೆ ಇಲ್ಲಿ ಟೋಲಿನ ಅವಶ್ಯಕತೆ ಅಲ್ಲ, ಮೂಲಭೂತ ಸೌಕರ್ಯದ ಅವಶ್ಯಕತೆ ಇದೆ. ಈಗಾಗಲೇ ಕಾರ್ಕಳದಿಂದ ಪಡುಬಿದ್ರೆ ರಸ್ತೆ ನಿಜವಾಗಿ ಒಂದು 10 ವರ್ಷದ ಹಿಂದಿಂದ ಆದ ರಸ್ತೆ. 5 ವರ್ಷದಲ್ಲಿ ಅವರೊಂದು ಸಲ ಆ ರಸ್ತೆಯನ್ನು ಮೇಂಟೈನ್ ಮಾಡಿದ್ದಾರೆ. ಅದರ ನಂತರ ಅದಕ್ಕೆ ಬೇಕಾದ ಮೇಂಟೆನೆನ್ಸ್ ಆಗಲಿಲ್ಲ. ರಸ್ತೆ ಬದಿಯಲ್ಲಿ ಬೇಕಾದ ಚರಂಡಿ ವ್ಯವಸ್ಥೆ ಇಲ್ಲ.
ಮತ್ತು ಈ ಹಂಸಗಳಿಗೆ ಬೇಕಾದ ರಿಫ್ಲೆಕ್ಟರ್ಗಳು ಅಳವಡಿಸಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಪಡುಬಿದ್ರೆಯಲ್ಲಿ ಟೋಲು ಅವಶ್ಯಕತೆ ಇದೆಯಾ ಎಂದು ಸಾರ್ವಜನಿಕರು ಇದರ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.
ಈ ಜನಾಂದೋಲನಕ್ಕೆ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಕೂಡ ದನಿಗೂಡಿಸಿದ್ದು, ಕಂಚಿನಡ್ಕದಲ್ಲಿ ಟೋಲ್ ಗೇಟ್ ಅಳವಡಿಕೆಗೆ ಮುಂದಾಗುವ ದುರಾಚರಣೆ ಬದಿಗಿರಿಸಲಿ, ಕೇವಲ 9 ಕಿಲೋಮೀಟರ್ ಅಂತರದಲ್ಲಿ 2 ಟೋಲ್ ಗೇಟ್ ನಿರ್ಮಾಣ ಮಾಡುವುದು ಸರಿಯಲ್ಲ, ಪ್ರಸ್ತುತ ಆಡಳಿತದಲ್ಲಿ ಅಭಿವೃದ್ಧಿಯ ವಿಚಾರವೇ ಇಲ್ಲವಾಗಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಟೋಲ್ ಗೇಟ್ ನಿರ್ಮಾಣವನ್ನ ಉಗ್ರ ಹೋರಾಟದ ಮೂಲಕ ಬಡಿದಟ್ಟುತ್ತೇವೆ, ಒಂದೇ ತಾಯಿಯ ಮಕ್ಕಳಂತೆ ದೇವರನ್ನ ಮುಂದಿರಿಸಿ ಸ್ವಾರ್ಥರಹಿತ ಗಟ್ಟಿ ಧ್ವನಿಯಾಗಿ ಶಾಸಕನಾಗಿ ಹೋರಾಟಗಾರರೊಂದಿಗೆ ಹೋರಾಟದ ಅಖಾಡದಲ್ಲಿರುತ್ತೇನೆ ಎಂದು ಅವರು ಹೇಳಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ್ದ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿದ್ದಾರೆ. ಸ್ಥಳೀಯರ ವಿರೋಧದ ನಡುವೆ ಟೋಲ್ ಗೇಟ್ ನಿರ್ಮಿಸುವುದು ಸರಿಯಲ್ಲ, ದಿನಂಪ್ರತಿ ಓಡಾಡುವ ರಸ್ತೆಗೆ ಎರಡೆರಡು ಬಾರಿ ಟೋಲ್ ಶುಲ್ಕ ಕಟ್ಟಲು ಸಾಧ್ಯವಿಲ್ಲ, ಈ ಕುರಿತು ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳೊಂದಿಗೆ ಮಾತನಾಡುತ್ತೇನೆ ಅಂತ ಅವರು ಭರವಸೆ ನೀಡಿದ್ದಾರೆ. ಸಚಿವರೇನೋ ಭರವಸೆ ನೀಡಿದ್ದಾರೆ, ಆದರೆ ಸ್ಥಳೀಯರಿಗೆ ಮಾತ್ರ ಯಾವುದೇ ನಂಬಿಕೆ ಉಳಿದಿಲ್ಲ. ಹೀಗಾಗಿ ಕಾಮಗಾರಿ ಆದೇಶ ಹಿಂಪಡೆಯುವವರೆಗೂ ಪ್ರತಿಭಟನೆ ಕೈ ಬಿಡದಿರಲು ಅವರು ನಿರ್ಧರಿಸಿದ್ದಾರೆ. ಟೋಲ್ ಗೇಟ್ ಕಾಮಗಾರಿ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.